ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಎಲ್ಲರೂ ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ನಿಮ್ಮ ಸಂಬಂಧಿಕರು, ಸ್ನೇಹಿತರು ಯಾರಿದ್ರೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಪ್ಲೀಸ್. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮುಂದುವರೆದ ಭಾಗ. ನಮ್ಮ ವಿಶು ಹೆಂಗದಾಳ ಶಾಮಣ್ಣ, ಅಲ್ಲಿ ಹೊಂದ್ಕೊಂಡು ಹೋಗ್ಕಾಳಂತ ಅನ್ನಿಸ್ತೈತೇನ ನಿಮ್ಗೆ? ಮನೆ ಅಲ್ಲಿ ಜನ ಎಲ್ಲ ಹೆಂಗದಾರ, ಚಲೋ ಅದಾರೇನು? ತಮ್ಮ ಮಗಳ ಬಗ್ಗೆ ಕೇಳುವ ಆತುರ ಗಿರಿಜಮ್ಮನವರಿಗೆ. ಆತಂಕವೂ ಇತ್ತಲ್ಲ ಜೊತೆಗೆ. ಸಾವಕಾಶವ ಗಿರಿಜವ್ವ, ಸಾವಕಾಶ ಎಂದು ನಕ್ಕರು ಶಾಮರಾಯರು. ನಾನು ಮೊದಲ ಹೇಳಿನಲ್ಲ, ಮನಿ ಮನಿ ಜನ ಎಲ್ಲ ಭಾಳ ಚಲೋ ಅದಾರ. ನಮ್ಮ ವಿಶುನೂ ಅಲ್ಲಿ ಹೊಂದ್ಕೊಂಡು ಹೋಗ್ಕಾಳ. ಅವಳು ನೋಡ್ಕೊಳಕ್ಕೆ ಹೋಗ್ಯಾಳಲ್ಲ ಅಜ್ಜಿ, ಅವರು ಭಾಳ ಚಲೋ ಹೆಣ್ಮಗಳದಾರ, ಚಂದ ಮಾತಾಡ್ತಾರ. ನಮ್ಮ ವಿಶು ಹೋದ ದಿನಾನ ಅಜ್ಜಿಗ ಹೊಂದ್ಕೊಂಬಿಟ್ಟಾಳ ಎಂದರು. ಈಗ ಸ್ವಲ್ಪ ಸಮಾಧಾನವಾಯಿತು ಗಿರಿಜಮ್ಮನವರಿಗೆ. ತಮ್ಮ ಮಗಳು ಯಾರ ಜೊತೆಯಾದರೂ ಹೊಂದಿಕೊಂಡು ಹೋಗುತ್ತಾಳೆ ಎನ್ನುವ ವಿಶ್ವಾಸ ಇದೆ ಅವರಿಗೂ ಕೂಡ. ಆದರೆ ಅವಳಿಗೆ ಹೊರಗಡೆ ದೂರ ಎಲ್ಲೂ ಹೋಗಿಯೇ ಗೊತ್ತಿಲ್ಲ. ಅದು ದೂರದ ಊರು, ಭಾಷೆಯೂ ಸ್ವಲ್ಪ ಬೇರೆಯೇ. ಅದಕ್ಕೇ ಇಷ್ಟು ಆತಂಕ ಅವರಿಗೆ. ಹೌದಾ ಶಾಮಣ್ಣ, ದೇವರು ದೊಡ್ಡವನದಾನ. ನನ್ನ ಮಗಳು ಖುಷಿಯಿಂದ ಕೆಲಸ ಮಾಡಿಕೊಂಡು ನೆಮ್ಮದಿಯಿಂದ ಇದ್ರ ಅಷ್ಟ ಸಾಕು ನನಗೆ. ಹೌದು ಕಣವ್ವ, ನೀನು ಹೆತ್ತವ್ವ ಅಲ್ವಾ, ಆತಂಕ ಇದ್ದ ಇರ್ತದ, ನನಗೂ ಅರ್ಥ ಆಗ್ತದವ್ವ. ನೀ ಏನು ಚಿಂತೆ ಮಾಡಬೇಡವ್ವ, ನಮ್ಮ ವಿಶು ಅಲ್ಲಿ ಖುಷಿಯಾಗಿರ್ತಾಳ. ನಾನು ಇನ್ನು ಬರ್ತೀನವ್ವ, ಮನೆಯಲ್ಲಿ ಕಾಯ್ತಾ ಇರ್ತಾಳ ನಿಮ್ಮ ಅತ್ತಿಗೆ ಎಂದು ಹೊರಟರು ಶಾಮರಾಯರು ತಮ್ಮ ಮನೆಯ ಕಡೆಗೆ. ರಾತ್ರಿ ಇಡೀ ಭಯದಲ್ಲಿ ನಿದ್ದೆ ಹತ್ತಿರವೂ ಸುಳಿದಿರಲಿಲ್ಲ ವಿಶಾಖಾಗೆ. ಕಣ್ಣು ಮುಚ್ಚಿದರೆ ಸಾಕು, ವಿಧಾನ್ ಕೈ ಹಿಡಿದು ದರದರನೆ ತನ್ನನ್ನು ಹೊರಗೆ ಹಾಕಿದ್ದೇ ಕಣ್ಮುಂದೆ ಬಂದು ಭಯದಿಂದ ಕಣ್ಬಿಟ್ಟು ಬಿಡುತ್ತಿದ್ದಳು ಅವಳು. ತನ್ನ ಮುಖದ ಹತ್ತಿರ ಮುಖ ತಂದು ತನ್ನ ಕೈ ಹಿಡಿದು ಔಷಧ ಸವರಿದ್ದು ನೆನಪಾಗಿ ಕಂಪಿಸುವಂತಾಗುತ್ತಿತ್ತು ವಿಶಾಖಾಗೆ. ಬೆಳಗ್ಗೆ ಮಾಮೂಲಿನಂತೆಯೇ 5:30ಗೆ ಎದ್ದಿದ್ದಳು ಅವಳು. ಆದರೆ ತನಗೆ ಈ ಮನೆ ಹೊಸದು, ಏನು ಮಾಡುವುದು ಎದ್ದು ಎಂದು ತಿಳಿಯಲಿಲ್ಲ. ಹಾಗೆಯೇ ಮಲಗಿದಳು. 6 ಗಂಟೆಗೆ ಎದ್ದು ನಿಧಾನವಾಗಿ ಹೊರಬಂದು ಸುತ್ತಲೂ ಒಮ್ಮೆ ನೋಡಿದಳು ವಿಶಾಖ. ಭಯ ಅವಳಿಗೆ. ನಿನ್ನೆ ನೋಡಿದ ಮನುಷ್ಯ ಎಲ್ಲಾರ ಅದಾರೇನೋ, ನಾನು ಅವ್ರ ಕಣ್ಣಿಗೆ ಬಿದ್ರ ಯಪ್ಪ ಬ್ಯಾಡಪ್ಪ ಬ್ಯಾಡ ಹಂಗಾಗುದು ಎಂದುಕೊಂಡಳು ಮನಸ್ಸಿನಲ್ಲಿಯೇ. ಸುತ್ತಮುತ್ತ ಯಾರೂ ಕಾಣಿಸಲಿಲ್ಲ ಅವಳಿಗೆ. ಸ್ವಲ್ಪ ಸಮಾಧಾನವಾಯಿತು ಈಗ. ನಿಡಿದಾದ ಉಸಿರು ಬಿಟ್ಟಳು ಎದೆ ಮೇಲೆ ಕೈಯಿಟ್ಟು. ಯಪ್ಪ, ಯಾರೂ ಕಾಣಿಸುವಲ್ರು, ಸದ್ಯ ಅವರು ಇಲ್ಲಲ್ಲ, ಬದುಕೊಂಡೆ ಎಂದುಕೊಂಡು ನಿಧಾನಕ್ಕೆ ಕೆಳಗೆ ನಡೆದಳು ವಿಶಾಖ. ಅಡುಗೆ ಮನೆಯಿಂದ ಪಾತ್ರೆಗಳ ಸದ್ದು ಕೇಳಿಸಿತು ಅವಳಿಗೆ. ಅತ್ತ ನಡೆದಳು. ಅರೆ ಅಕ್ಕ, ನೀವ್ಯಾಕೆ ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ? ಮನಿಕೋಬೇಕಿತ್ತು ಒಸಿ ಹೊತ್ತು ಎಂದ ಗೋಪಿ. ಇಲ್ಲ ಅಣ್ಣ, ನನ್ಗೆ ಇಷ್ಟೊತ್ತಿಗೆ ಎದ್ದು ರೂಢಿ, ನಿದ್ದೆ ಬರಂಗಿಲ್ಲ. ಏನಾರ ಕೆಲಸ ಐತನ ನಾನು ಮಾಡ್ತೀನಿ, ಏನಾರ ಇದ್ರೆ ಹೇಳ್ರಿ ಎಂದಳು ನಿಧಾನವಾಗಿ. ಇವಕ್ಕ ಮಾತಾಡೋದೇ ಕೇಳ್ಸಕ್ಕಿಲ್ಲ, ಅಷ್ಟು ನಿಧಾನಕ್ಕೆ ಮಾತಾಡ್ತದೆ. ಅವ್ರ ಭಾಷೆನೂ ಅರ್ಥ ಆಗಕ್ಕಿಲ್ಲ, ಸರಿಯಾಗಿ ಕೇಳಿಸ್ಕೋಬೇಕು. ಅದೇನು ಭಾಷೆನೋ ಏನು ಕಥೆಯೋ.
ಮನಸ್ಸಿನಲ್ಲೇ ಅಂದುಕೊಂಡು ಅವಳ ಮುಖ ನೋಡಿ ಹಲ್ಕಿರಿದ ಗೋಪಿ. ಏನಂದ್ರಿ ಅಕ್ಕ? ಕೆಲ್ಸ, ಕೆಲ್ಸ ಎಂದಳು ಮತ್ತೊಮ್ಮೆ. ಅವಳಿಗೂ ಗೊತ್ತು ಈ ಕಡೆಯವರಿಗೆ ತನ್ನ ಭಾಷೆ ಅರ್ಥವಾಗುವುದು ಕಷ್ಟ ಎಂದು. ಓ, ಕೆಲ್ಸ ಅದ ಅಂತವಾ? ನೀವೇನು ಮಾಡಿರಿ ಈಗ? ತಿಂಡಿ ನಾನು ಮಾಡದು, ಅದು ಆಮ್ಯಾಕೆ. ಇಷ್ಟು ಬೇಗಲಾ ಅಕ್ಕ? ಅಂತಂದು ತನ್ನ ತಲೆ ಕೂದಲು ಕೆದರಿಕೊಂಡು ಯೋಚಿಸಿದ ಗೋಪಿ. ಇವಕ್ಕ ಕೆಲಸ ಹೇಳ್ದೆ ನಿನ್ನ ಬಿಡೋ ಥರ ಕಾಣ್ಸಕ್ಕಿಲ್ಲ. ಏನದೆ ಇವಕ್ಕ ಮಾಡೋ ಥರದ ಕೆಲಸ? ಅಜ್ಜಮ್ಮ ಕೂಡ ಏಳೋದು ಲೇಟು. ಯೋಚಿಸಿದವನಿಗೆ ಥಟ್ಟನೆ ನೆನಪಾಯಿತು ಹೂದೋಟ. ಮನೆಯ ಹಿಂದಿನ ಹೂದೋಟ. ಮಲ್ಲಿಗೆ ಹೂವಿನ ಬಳ್ಳಿ, ಪಾರಿಜಾತದ ಗಿಡ, ಥರಥರದ ಹೂಗಿಡಗಳು. ಹೌದು, ಅದೇ ಇವಕ್ಕಂಗೆ ಹೇಳೋದೇ ಸರಿ. ಹಾಂ ಅಕ್ಕ, ನೀವೊಂದು ಕೆಲಸ ಮಾಡಿ, ದೇವರಿಗೆ ಹೂ ಬುಡಿಸಿ. ಮನೆ ಹಿಂದೆ ಗಾರ್ಡನ್ ಅದೆ, ಅಲ್ಲಿ ಮಲ್ಲಿಗೆ, ಪಾರಿಜಾತ ಅಂಥದ್ದು ಹೂವಿನ ಗಿಡಗಳು ಅವೆ. ನೀವು ಬಿಡಿಸ್ಕೊಬನ್ನಿ ಆದದ ಎಂದ ಗೋಪಿ. ಅವಳಿಗೂ ಇವನ ಭಾಷೆ ಅರ್ಥವಾಗುವುದು ಕಷ್ಟವೇ ಆಗಿತ್ತು. ಅವನು ಮಾತನಾಡುವಾಗ ಗಮನವಿಟ್ಟು ಕೇಳಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡಿದ್ದಳು. ಗೋಪಿಯ ಮಾತಿಗೆ ಬರಿದೇ ತಲೆಯಾಡಿಸಿದ್ದಳು ವಿಶಾಖ. ಗೋಪಿ ಖುಷಿಯಿಂದ, ಬನ್ನಿ ಅಕ್ಕ, ನಿಮಗೆ ಜಾಗ ತೋರಿಸ್ಕೊಬತ್ತೀನಿ ಎಂದು ಅವಳನ್ನು ಕರೆದುಕೊಂಡು ನಡೆದ. ಅವನ ಹಿಂದೆಯೇ ನಡೆದಳು ವಿಶಾಖ. ಮನೆಯ ಹಿಂದಿನ ಹೂದೋಟ ಅದು. ನೋಡಲು ಎರಡು ಕಣ್ಣು ಸಾಲದು ಎನ್ನುವಂತಿತ್ತು. ಅಷ್ಟು ಮನಮೋಹಕವಾಗಿತ್ತು ಅಲ್ಲಿ ಅವಳು ಕಂಡ ದೃಶ್ಯ. ಕಣ್ಣು ಮಿಟುಕಿಸಲೂ ಮನಸ್ಸು ಬರಲಿಲ್ಲ ಅವಳಿಗೆ. ಯವ್ವ, ಎಷ್ಟು ಚಂದ ಅದ ಈ ಹೂತೋಟ, ಇಲ್ಲ ಇಲ್ಲ ಇದ್ಬಿಡುನು ಅನ್ನಿಸ್ತದಲ್ಲ. ವಿಶಾಖ ಅಂತೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನಿಂತು ಬಿಟ್ಟಿದ್ದಳು. ಅವಳಿಗೆಷ್ಟು ಆನಂದವಾಗಿತ್ತು ಎಂದು ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ ಎನ್ನುವಷ್ಟು. ಇಂತಹ ಒಂದು ಜಾಗವನ್ನು ಅವಳು ಹುಟ್ಟಿದಾರಭ್ಯ ನೋಡಿರಲೇ ಇಲ್ಲ. ಚಿಕ್ಕವಳಿದ್ದಾಗ ಅವಳ ಅಜ್ಜಿಯ ಮನೆ ವಾತಾವರಣ ಹೀಗೆಯೇ ಇರುವುದು ನೋಡಿದ ಮಸುಕು ಮಸುಕಾದ ನೆನಪು ಮಾತ್ರ ಅವಳಿಗೆ. ಯವ್ವ, ಅದೆಷ್ಟು ಪುಣ್ಯ ಮಾಡಿರ್ಬೇಕಿವರು ಇಂಥ ಜಗದಾಗಿರಾಕ. ಭಗವಂತ, ಎಷ್ಟು ಚಂದ ಅದಲ್ಲಪ್ಪ ಈ ವಾತಾವರಣ, ನೋಡಾಕ ಎರಡು ಕಣ್ಣು ಸಾಲವಲ್ದಲ್ಲ. ಎಷ್ಟು ಬಗೆ ಹೂಗಿಡಗಳದಾವು ಇಲ್ಲಿ. ಹೂಗಿಡಗಳಷ್ಟು ಇಷ್ಟ ಬಗೆ ಅದಾವು ಅನ್ನೋದು ಇವತ್ತೇ ಗೊತ್ತಾಗಿದ್ದು ನನಗೆ. ತನ್ನ ಅಗಲವಾದ ಕಂಗಳನ್ನು ಮತ್ತೂ ಅರಳಿಸಿ ಸುತ್ತ ನೋಡುತ್ತಾ ಮೈಮರೆತು ನಿಂತು ಬಿಟ್ಟಿದ್ದಳು ವಿಶಾಖ. ಪ್ರತಿದಿನ ಅವನು ಹಿಂದಿನ ದಿನ ಎಷ್ಟೇ ಕುಡಿದಿರಲಿ 5:30ಗೆ ಎದ್ದು ತನ್ನ ದೇಹವನ್ನು ದಂಡಿಸುವುದು ವಿಧಾನ ನಿತ್ಯದ ರೂಢಿ. ಅಂದು ಕೂಡ ಮುಂಜಾನೆ ಎದ್ದವನಿಗೆ ರಾತ್ರಿ ತಾನು ಕಂಡ ಹುಡುಗಿಯ ನೆನಪಾಗಿತ್ತು. ಹಾಗೆಯೇ ತನ್ನ ಗತವೂ ಕೂಡ ನೆನಪಾಗಿ ತಲೆ ಕೊಡವಿದ. ಹಳೆಯ ನೆನಪೆಲ್ಲವೂ ಕಹಿಯೇ ಅವನ ಪಾಲಿಗೆ. ಆದರೂ ನೆನಪಲ್ಲವೇ, ಆಗಾಗ ನೆನಪಾಗುತ್ತಿರುತ್ತದೆ. ಅವನು ಎಷ್ಟೇ ಮರೆಯಲು ಯತ್ನಿಸಿದರೂ. ತನ್ನ ತಲೆ ಕೊಡವಿದವನೇ ಎದ್ದು ಬಾತ್ರೂಮಿಗೆ ನಡೆದು ಮುಖ ತೊಳೆದು ಹೊರಬಂದ. ಬಾಲ್ಕನಿಗೆ ನಡೆದು ತನ್ನ ನಿತ್ಯದ ಕಾಯಕ ಆರಂಭಿಸುವವನಿದ್ದ. ಸುತ್ತಲೂ ಒಮ್ಮೆ ನೋಡಿದವನ ಕಣ್ಣು ಒಂದು ಕಡೆ ನಿಂತಿತು. ಹುಡುಗಿ ಮೈಮರೆತು ಕಂಗಳನ್ನರಳಿಸಿ ನಿಂತು ಸುತ್ತ ನೋಡುತ್ತಾ ಬಾಲ್ಕನಿಯತ್ತ ತಿರುಗಿದ್ದಳು. ಸುತ್ತಲೂ ಹೂಗಿಡಗಳ ಮಧ್ಯ ಇವಳೂ ಒಂದು ಸುಂದರವಾದ ಹೂವಿನಂತಿದ್ದಳು.
ಅವಳ ಸುಂದರವಾದ ಮುಖದ ಮೇಲೆ ಮುಗುಳ್ನಗು ಅರಳಿತ್ತು. ಕೆನ್ನೆಯ ಗುಳಿ ಆಳವಾಯಿತು, ದೂರದಲ್ಲಿ ನಿಂತವನಿಗೂ ಕಾಣಿಸುವಷ್ಟು. ಅರಳು ಕಂಗಳು ಇನ್ನಷ್ಟು ಅರಳಿದ್ದವು ಸಂತೋಷಕ್ಕೆ. ನಿಧಾನಕ್ಕೆ ಎಲ್ಲ ಹೂ ಗಿಡಗಳನ್ನೂ ತನ್ನ ಚಿಗುರು ಬೆರಳುಗಳಿಂದ ಸವರುತ್ತಾ ಮುನ್ನಡೆಯುತ್ತಿದ್ದಳು. ಎಲ್ಲವನ್ನೂ ಕೈ ಕಟ್ಟಿ ಎವೆಯಿಕ್ಕದೆ ನೋಡುತ್ತಿದ್ದವನ ದೃಷ್ಟಿ ಅವಳಿಂದ ದೂರ ಸರಿಯದಾಯಿತು. ಕೆಲ ನಿಮಿಷಗಳು ಮಾತ್ರ. ಎಚ್ಚೆತ್ತ ವಿಧಾನ್ನ ದವಡೆ ಬಿಗಿಯಿತು. ಕೋಪಕ್ಕೆ ಕಂಗಳು ಕೆಂಡದುಂಡೆಯಂತಾದವು. ಹಲ್ಲು ಕಚ್ಚಿ ಕೋಪವನ್ನು ನಿಯಂತ್ರಿಸುವ ಪ್ರಯತ್ನ ಮಾಡುತ್ತಿದ್ದ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯೂ ಆದ. ದೊಡ್ಡ ದೊಡ್ಡ ಹೆಜ್ಜೆಗಳನ್ನಿಟ್ಟು ಅಲ್ಲಿಂದ ದೂರ ಅವನ ವ್ಯಾಯಾಮ ಮಾಡುವ ಸ್ಥಳಕ್ಕೆ ನಡೆದ. ಇಂದು ಮೊದಲಿಗೆ ಧ್ಯಾನವನ್ನೇ ಮಾಡಲು ನಿರ್ಧರಿಸಿದ. ಕಣ್ಣು ಮುಚ್ಚಿದ. ಊಹೂಂ, ಏಕಾಗ್ರತೆಯೇ ಬರುತ್ತಿರಲಿಲ್ಲ ಅವನಿಗೆ. ಮುಚ್ಚಿದ ಕಂಗಳಲ್ಲಿ ಅವಳ ಗುಳಿಗೆನ್ನೆಯನ್ನೇ ಕಂಡಂತಾಗಿ ಥಟ್ಟನೆ ಕಣ್ಣು ತೆರೆದ. ಕೋಪ ಇನ್ನೂ ಜಾಸ್ತಿಯಾಯಿತು ಅವನಿಗೆ ತನ್ನ ಮೇಲೆಯೇ. ಹಠ ಬಿಡಲಿಲ್ಲ ಅವನು. ಅಂದುಕೊಂಡಿದ್ದನ್ನು ಸಾಧಿಸದೆ ಅರ್ಧದಲ್ಲಿಯೇ ಬಿಡುವ ಜಾಯಮಾನದವನಲ್ಲ ಅವನದು. ಮತ್ತೆ ಕಣ್ಣು ಮುಚ್ಚಿದ. ಈ ಸಲ ಅವನ ಪ್ರಯತ್ನ ವ್ಯರ್ಥವಾಗಲಿಲ್ಲ. ನಿಧಾನವಾಗಿ ಏಕಾಗ್ರತೆ ಬಂದಿತ್ತು ಧ್ಯಾನದಲ್ಲಿ. ದೀರ್ಘ ಉಸಿರಾಟ. ಅಕ್ಕಾ, ಅಕ್ಕೋ. ಮೈಮರೆತು ನಿಂತವಳನ್ನ ಇಹಕ್ಕೆ ಕರೆದಿದ್ದ ಗೋಪಿ. ಎಷ್ಟು ಚಂದ ಅದ ಅಲ್ಲ ಈ ಹೂದೋಟ, ನಂಗಂತೂ ಭಾಳ ಇಷ್ಟ ಆತಪ್ಪ ಅಣ್ಣ. ಮುಗುಳ್ನಕ್ಕು ಗೋಪಿಯ ಹತ್ತಿರ ತನ್ನ ಸಂತಸ ವ್ಯಕ್ತಪಡಿಸಿದಳು ವಿಶಾಖ. ಅವಳ ಮುಖವನ್ನೇ ನೋಡುತ್ತಿದ್ದವ. ಇವಕ್ಕ ಎಷ್ಟು ಚೆನ್ನಾಗವ್ರಲ್ಲ, ನಕ್ರೆ ಮುತ್ತು ಉದುರು ಹೋದದೇನೋ ಅನ್ನಂಗದೆ, ಕೆನ್ನೆ ತಾವು ಗುಳಿ ಬ್ಯಾರೆ ಬೀಳ್ತದೆ. ಇವಕ್ಕ ನಗೋದನ್ನ ನೋಡಿದ್ರೆ ನಮಗೂ ಸಂತೋಷ ಆಯ್ತದೆ ಎಂದುಕೊಂಡ ಮನದಲ್ಲೇ. ಹ್ಞೂ ಅಕ್ಕ, ಚೆನ್ನಾಗದಲ್ವಾ, ಇಷ್ಟ ಆಯ್ತಾ ನಿಮಗೂವೇ? ಸರಿ ಹಂಗಾದ್ರೆ ಹೂ ಬುಡಿಸ್ಕೊಬಿಡಿ ಅಕ್ಕ. ಸರಿ ಎಂದು ಬರಿದೇ ತಲೆಯಾಡಿಸಿದಳು. ಗೋಪಿ ಒಳಗಡೆ ಸರಿದು ಹೋದ. ಒಂದೊಂದೇ ಹೂವಿನ ಗಿಡಗಳನ್ನು ನವಿರಾಗಿ ಸವರಿ ತನ್ನ ಸಂತೋಷ ವ್ಯಕ್ತಪಡಿಸುತ್ತಿದ್ದಳು ವಿಶಾಖ. ಅವಳಿಗೆ ಚಿಕ್ಕವಳಿದ್ದಾಗ ತಾನು ಹೋಗುತ್ತಿದ್ದ ತನ್ನ ಅಜ್ಜನ ಮನೆಯ ನೆನಪಾಯಿತು. ಬೆಳಗಾವಿ ಮಲೆನಾಡಿನಂತಲ್ಲ, ಸ್ವಲ್ಪ ನೀರಿನ ಸಮಸ್ಯೆ, ಬಿಸಿಲಿನ ಝಳ ಜಾಸ್ತಿಯೇ ಇತ್ತು ಅಲ್ಲಿ. ಆದರೆ ಅವಳ ಅಜ್ಜನ ಮನೆ ಮಲೆನಾಡಿನಲ್ಲಿತ್ತು. ಅವರ ಅಮ್ಮ ಬೇಸಿಗೆಯ ರಜದಲ್ಲಿ ಅವಳನ್ನು ಅಜ್ಜನ ಮನೆಗೇ ಕಳುಹಿಸುತ್ತಿದ್ದರು. ಸುಂದರವಾದ ಗುಡ್ಡಗಾಡು ಪ್ರದೇಶ, ಎಲ್ಲೆಲ್ಲೂ ನೀರಿನ ಝರಿ, ಜುಳುಜುಳು ಶಬ್ದ ಮಾಡುತ್ತಾ ಹರಿಯುತ್ತಿರುವ ನೀರು. ಮನೆಗಳೂ ಅತಿ ಸುಂದರ ಮಲೆನಾಡಿನಲ್ಲಿ. ಹಳೆಯ ಕಾಲದ ತೊಟ್ಟಿ ಮನೆ ಅವಳ ಅಜ್ಜನದು ದೊಡ್ಡದಾಗಿತ್ತು. ಮಲೆನಾಡಿನ ಹಳೆಯ ಕಾಲದ ಮನೆಯನ್ನು ನೋಡುವುದೇ ಚಂದ. ಅದು ನೋಡುಗರ ಕಣ್ಣಿಗೆ ಹಬ್ಬ. ಅಂತಹ ಸುಂದರ ಮನೆಗಳು ಅವು. ಮರದಿಂದ ಮಾಡಿದ ಮಾಳಿಗೆಗಳು. 4-5 ಅಂಕಣದ ದೊಡ್ಡ ಮನೆಗಳನ್ನು ನೋಡಲು ಎರಡು ಕಣ್ಣು ಸಾಲದು. ಮಳೆಗಾಲದಲ್ಲಿ ಬೆಚ್ಚಗೆ ಇದ್ದರೆ ಅದೇ ಬೇಸಿಗೆ ಕಾಲದಲ್ಲಿ ಅತ್ಯಂತ ತಂಪಾಗಿರುತ್ತದೆ ಆ ಮನೆಗಳು. ಮರದ ಅಂಕಣದ ಮನೆಗಳಲ್ಲವೇ, ಒಂಥರ ಏರ್ ಕಂಡೀಷನ್ಡ್ ಮನೆಗಳು. ಮನೆಯ ಹಿಂಭಾಗದಲ್ಲಿ ಸುಂದರವಾದ ಹೂತೋಟವಿತ್ತು. ಬಗೆ ಬಗೆಯ ಹೂಗಳನ್ನು ನೋಡುತ್ತಾ ಮೈಮರೆಯುತ್ತಿದ್ದಳು ವಿಶಾಖ. ಎಲ್ಲ ಅಜ್ಜ ಇರುವವರೆಗೆ ಮಾತ್ರ. ಅವಳ ಅಜ್ಜಿ ಮೊದಲೇ ಇಹಲೋಕ ತ್ಯಜಿಸಿದ್ದರು. ಆನಂತರ ಅವಳು ಇಂತಹ ಸುಂದರವಾದ ಪ್ರದೇಶವನ್ನು, ಸುಂದರ ವಾತಾವರಣದಲ್ಲಿರುವ ಸುಂದರ ಹೂದೋಟವನ್ನು ನೋಡಿರಲೇ ಇಲ್ಲ.
ಅದಕ್ಕೆ. ಮೈಮರೆತು ನಿಂತುಬಿಟ್ಟಿದ್ದಳು ಅವಳು ಸಂತೋಷಕ್ಕೆ. ದೀರ್ಘ ಉಸಿರಾಟ. ಧ್ಯಾನದಲ್ಲಿ ಏಕಾಗ್ರತೆಯನ್ನು ಸಾಧಿಸಿದ್ದ ಕೊನೆಗೂ ವಿಧಾನ್. ಬರೋಬ್ಬರಿ ಒಂದು ಗಂಟೆಗಳ ಕಾಲ ಧ್ಯಾನ ಮಾಡಿದ್ದ ಇಂದು. ಮನಸ್ಸಿನ ಏಕಾಗ್ರತೆಗೋಸ್ಕರ. ಧ್ಯಾನ ಮುಗಿಸಿ ಕಣ್ಣು ಬಿಟ್ಟವನಿಗೆ ಮನಸ್ಸು ಹಗುರಾದ ಭಾವ. ತನ್ನ ಸೈನಿಕ ವೃತ್ತಿಯಲ್ಲಿ ಅವನು ಧ್ಯಾನಕ್ಕೆ ಅತಿ ಹೆಚ್ಚಿನ ಒತ್ತು ಕೊಟ್ಟಿದ್ದ. ಹಾಗೆ ನೋಡಿದರೆ ಎಲ್ಲ ಸೈನಿಕರಿಗೂ ಇದು ಅನ್ವಯಿಸುತ್ತಿತ್ತು. ದೈಹಿಕ ವ್ಯಾಯಾಮದ ಜೊತೆಗೆ ಮಾನಸಿಕ ಏಕಾಗ್ರತೆಗಾಗಿ ಸೈನಿಕ ಶಾಲೆಗಳಲ್ಲಿ ಧ್ಯಾನ ಮಾಡಿಸುತ್ತಿದ್ದರು ತಪ್ಪದೆ. ಥಟ್ಟನೆ ತನ್ನ ಸ್ನೇಹಿತ, ಹೆಚ್ಚಾಗಿ ತನ್ನ ಸಹೋದರ ಎನ್ನುವಷ್ಟು ಆತ್ಮೀಯ ಸುಘೋಷ್ ರಾವಲ್ ನೆನಪಾದ. ಲ್ಯಾನ್ಸ್ ನಾಯಕ್ ಸುಘೋಷ್ ರಾವಲ್ ಇವನಿಗಿಂತ 4-5 ವರ್ಷ ಚಿಕ್ಕವನಿರಬೇಕು. ಸ್ವಲ್ಪ ತರಲೆ, ತಮಾಷೆಯ ಸ್ವಭಾವ. ಆದರೆ ವೀರಯೋಧ. ಮುಗುಳ್ನಗು ಮೂಡಿತು ಅವನ ಮುಖದ ಮೇಲೆ. ತಾನು ಧ್ಯಾನ ಮಾಡಿ ಕಣ್ತೆರೆದ ಕೂಡಲೇ ಅಲ್ಲೇ ಇರುತ್ತಿದ್ದ ಸುಘೋಷ್. ಸಾಹಬ್, ಆಪ್ ತೋ ಇಸ್ ದುನಿಯಾ ಕಾ ಹಿ ನಹೀ ಲಗ್ತೆ ಧ್ಯಾನ್ ಕರ್ತೆ ಹುಯೆ ಆಪ್ಕೋ ದೇಖ್ತಾ ಹೂಂ ತೋ. ಸರ್, ನೀವು ಧ್ಯಾನ ಮಾಡುತ್ತಿರುವುದನ್ನು ನೋಡಿದರೆ ನನಗೆ ನೀವು ಈ ಲೋಕದವರೆಂದೇ ಅನ್ನಿಸಲ್ಲ ಎನ್ನುತ್ತಿದ್ದ ಪ್ರತಿದಿನವೂ ಕೂಡ. ಅವನೂ ಧ್ಯಾನ ಮಾಡುತ್ತಿದ್ದ. ಆದರೆ ನೆಪ ಮಾತ್ರಕ್ಕೆ. ಏಕಾಗ್ರತೆಯೇ ಬರುತ್ತಿರಲಿಲ್ಲ ಅವನಿಗೆ. ಹಾಗೆಂದು ಅವನೇ ಹೇಳಿ ಅಲವತ್ತುಕೊಳ್ಳುತ್ತಿದ್ದ. ಕೋಶಿಶ್ ಕರೋ, ಸಬ್ ಕುಛ್ ಹೋ ಸಕ್ತಾ ಹೈ. ಪ್ರಯತ್ನ ಮಾಡು, ಎಲ್ಲವೂ ಆಗುತ್ತೆ ಎಂದು ಮುಗುಳ್ನಗುತ್ತಿದ್ದ ವಿಧಾನ್. ಆಪ್ ಹಸ್ನಾ ಮತ್ ಸಾಹಬ್, ಮುಝೆ ರೋನಾ ಆತಾ ಹೈ. ಸರ್, ನೀವು ನಗಬೇಡಿ, ನಂಗೆ ಅಳು ಬರುತ್ತೆ ಎಂದು ಅಳುವ ನಾಟಕವಾಡುತ್ತಿದ್ದ ಸುಘೋಷ್. ಬರಿದೇ ಮುಗುಳ್ನಕ್ಕು ಅವನ ಬೆನ್ನಿಗೆ ಪ್ರೀತಿಯಿಂದ ಗುದ್ದುತ್ತಿದ್ದ ವಿಧಾನ್. ಅವನು ತನಗೆ ಸಿಕ್ಕ ಜಾಗ ಸಿಯಾಚಿನ್. ಘನಘೋರ ಯುದ್ಧಭೂಮಿ ಅದು. ಸುತ್ತಲೂ ಕಾಣಿಸುವ ಹಿಮಪರ್ವತ. -40 ಡಿಗ್ರಿ ಸೆಲ್ಸಿಯಸ್ ಮೈಕೊರೆಯುವ ಚಳಿಯ ಪ್ರದೇಶ ಅದು. ಸ್ವಲ್ಪ ಯಾಮಾರಿದ್ರೂ ಸಾಕು, ಶತ್ರು ಸೈನ್ಯ ದಾಳಿ ಮಾಡಬಹುದಾದ ಭೀತಿಯಿಂದಲೇ ಬದುಕಬೇಕು ಅಲ್ಲಿ ನಿಯೋಜನೆಗೊಂಡ ಸೈನಿಕರು. ವಿಧಾನ್ ಅಲ್ಲಿಗೆ ಮೊದಲ ಬಾರಿ ಮೇಜರ್ ಆಗಿ ಕಾರ್ಯನಿರ್ವಹಿಸಲು ನಿಯೋಜನೆಗೊಂಡಿದ್ದ. ಅಲ್ಲಿನ ಪರಿಸ್ಥಿತಿ ಹೇಗಿತ್ತೆಂದರೆ ದಿನದ 24 ಗಂಟೆಯೂ ಮೈಯೆಲ್ಲ ಕಣ್ಣಾಗಿಸಿ ಗಡಿ ಕಾಯಬೇಕಾದ ಅನಿವಾರ್ಯತೆ ಸೈನಿಕರಿಗೆ. ಈ ಪ್ರದೇಶದಲ್ಲಿ 3 ತಿಂಗಳು ಇದ್ರೆ ಮನುಷ್ಯನ ಒಂದು ವರ್ಷದ ಆಯಸ್ಸೇ ಕಡಿಮೆಯಾಗಿ ಹೋಗುತ್ತಂತೆ. ಹಾಗಂತ ಪ್ರತೀತಿ ಇದೆ. ಇಂತಹ ಘನಘೋರ ಪ್ರದೇಶದಲ್ಲೇ ನಮ್ಮ ಸೈನಿಕರು ಗಡಿ ಕಾಯುವ ಕೆಲಸ ಮಾಡುತ್ತಿದ್ದಾರೆ. ನಾವಿಂದು ನೆಮ್ಮದಿಯಿಂದ ಉಸಿರಾಡುತ್ತಿದ್ದೇವೆ ಎಂದರೆ ನಮ್ಮ ವೀರಯೋಧರ ತ್ಯಾಗ, ಬಲಿದಾನವೇ ಕಾರಣ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ.